ಪಂಜಾಬಿನಲ್ಲಿ ಅಪಘಾತಕ್ಕೀಡಾಗಿ ಬೆಂಗಳೂರಿನಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಕುರುಬೂರು ಶಾಂತಕುಮಾರ್ ಅವರು ಶೀಘ್ರ ಗುಣಮುಖರಾಗಲಿ ಎಂದು ತಾಲೂಕು ಕಬ್ಬು ಬೆಳೆಗಾರರ ಸಂಘದ ಮುಖಂಡರು ಪಟ್ಟಣದ ಶ್ರೀ ಗುಂಜ ನರಸಿಂಹಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ಪಂಜಾಬಿನಲ್ಲಿ ರೈತ ಮುಖಂಡರು ನಡೆಸುತ್ತಿರುವ ಹೋರಾಟವನ್ನು ಬೆಂಬಲಿಸಿ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ 10 ಮಂದಿ ಕರ್ನಾಟಕದ ರೈತರು ಪಂಜಾಬಿನ ಖನೌರಿ ಪಾರ್ಟಿಗೆ ತೆರಳಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಈ ವೇಳೆ ಕೇಂದ್ರ ಸರ್ಕಾರ ರೈತ ಸಂಘಟನೆಯೊಂದಿಗೆ ಚರ್ಚಿಸಲು ಚಂಡೀಗಢದಲ್ಲಿ ಕರೆದಿದ್ದ ಸಭೆಯಲ್ಲಿ ಭಾಗವಹಿಸಲು ತೆರಳುತ್ತಿದ್ದ ವೇಳೆ ರಸ್ತೆ ಅಪಘಾತ ಉಂಟಾಗಿ ಶಾಂತಕುಮಾರ್ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದರು. ಈ ಹಿನ್ನೆಲೆಯಲ್ಲಿ ತಿ ನರಸೀಪುರ ಗುಂಜಾ ನರಸಿಂಹಸ್ವಾಮಿ ದೇವಾಲಯದಲ್ಲಿ ತಾಲೂಕು ಕಬ್ಬು ಬೆಳೆಗಾರರ ಸಂಘದ ಸದಸ್ಯರು ವಿಶೇಷ ಪೂಜೆ ಸಲ್ಲಿಸುವ ಜೊತೆಗೆ ಉರುಳು ಸೇವೆ ಮಾಡಿ ಶಾಂತಕುಮಾರ್ ಬೇಗ ಗುಣಮುಖರಾಗಲಿ ಎಂದು ಪ್ರಾರ್ಥಿಸಿದರು. ನಂತರ ಮಾತನಾಡಿದ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಿರಗಸೂರು ಶಂಕರ್, ಕರ್ನಾಟಕ ರಾಜ್ಯದ ರೈತಪರ ಸದಾ ಚಿಂತನೆಯಲ್ಲಿ ತೊಡಗಿರುವ ಕುರುಬೂರು ಶಾಂತಕುಮಾರ್ ಅವರು ಅಪಘಾತಕ್ಕೀಡಾಗಿರುವುದು ರಾಜ್ಯದ ರೈತರಿಗೆ ಆತಂಕ ಸೃಷ್ಟಿಯಾಗಿದೆ. ಅವರು ಸದಾ ರೈತಪರ ಚಿಂತನೆಯಲ್ಲಿ ತೊಡಗಿ ನೊಂದ ರೈತರಿಗೆ ಸಹಕಾರ ನೀಡುತ್ತಿದ್ದರು. ಅವರು ಸಮಾಜಮುಖಿ ಸೇವೆಯ ರೈತ ನಾಯಕರಾದ ಅವರಿಗೆ ಅಪಘಾತವಾಗಿರುವುದು ವಿಷಾದನೀಯ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಕುರುಬೂರು ಸಿದ್ದೇಶ್, ಟೌನ್ ಅಧ್ಯಕ್ಷ ಸಿಸ್ಟರ್ ಬ್ಯಾಂಗಲ್ಸ್ ಅಪ್ಪಣ್ಣ, ಪ್ರಧಾನ ಕಾರ್ಯದರ್ಶಿ ಕಿರಗಸೂರು ಪ್ರಸಾದ್ ನಾಯಕ್, ಉಪಾಧ್ಯಕ್ಷರಾದ ಕರೋಹಟ್ಟಿ ಉಮೇಶ್, ಬನ್ನಳ್ಳಿ ಹುಂಡಿ ರಾಜೇಂದ್ರ, ಸಂಘಟನಾ ಕಾರ್ಯದರ್ಶಿ ಹ್ಯಾಕನೂರು ರಾಜೇಶ್, ಜಿಲ್ಲಾ ಜಂಟಿ ಕಾರ್ಯದರ್ಶಿ ಬಿಪಿ ಪರಶಿವಮೂರ್ತಿ, ಕುರುಬೂರು ಗುರುಸ್ವಾಮಿ, ಸತೀಶ್, ಡೈರಿ ರಾಜು, ಬನ್ನಳ್ಳಿ ಹುಂಡಿ ಶಾಂತರಾಜು, ಕರಹೊಟ್ಟಿ ರಾಮಮೂರ್ತಿ, ಚಿನ್ನಸ್ವಾಮಿ, ವೀರೇಶ್, ನಾಗೇಶ್, ಸಿದ್ದು ಭಾಗಿಯಾಗಿದ್ದರು.
ಕಳೆದ ಒಂದು ವರ್ಷದಿಂದ ಪಂಜಾಬಿನ ಖನೌರಿ ಬಾರ್ಡರಿನಲ್ಲಿ ಕಳೆದ ಒಂದು ವರ್ಷದಿಂದ MSP ಬೆಲೆ ಖಾತರಿ ಕಾನೂನು ಜಾರಿಯಾಗಬೇಕು ಅಂತ ಜಗತ್ ಸಿಂಗ್ ದಲೇವಾಲರವರ ನೇತೃತ್ವದಲ್ಲಿ ನಿರಂತರವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಏನು ಆ ಪ್ರತಿಭಟನೆಗೆ ಕರ್ನಾಟಕದಿಂದ ಸುಮಾರು 10 ರೈತರ ತಂಡದೊಂದಿಗೆ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಅಧ್ಯಕ್ಷರಾದ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ನಾವು ಪಂಜಾಬಿನ ಖನೌರಿ ಬಾರ್ಡರ್ಗೆ ನಾವು ಹೋಗಿದ್ದು. ಏನು ಫೆಬ್ರವರಿ 14ನೇ ತಾರೀಕು ಕೇಂದ್ರ ಸರ್ಕಾರ MSP ಬೆಲೆ ಕಾನೂನು ವಿಚಾರವಾಗಿ ಚಂಡೀಗಢದಲ್ಲಿ ಸಭೆ ಕರೆದಿತ್ತು. ಆ ಸಭೆಗೆ ದಲೇವಾಲರವರ ನೇತೃತ್ವದಲ್ಲಿ ಸುಮಾರು 25ಕ್ಕೂ ಹೆಚ್ಚು ರೈತ ಮುಖಂಡರು ಆ ಸಭೆಗೆ ತೆರಳುತ್ತಿದ್ರು. ಏನು ತೆರಳುತ್ತಿರ್ಬೇಕಾದ್ರೆ ಪಾಟಿಯಾಲದಲ್ಲಿ ರಸ್ತೆ ಅಪಘಾತದಲ್ಲಿ ಕರ್ನಾಟಕದ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಅಧ್ಯಕ್ಷರು ಕುರುಬೂರು ಶಾಂತಕುಮಾರ್ ಅವರು ಅಪಘಾತಕ್ಕೀಡಾಗಿ ಪಾಟಿಯಾಲ ಆಸ್ಪತ್ರೆಗೆ ದಾಖಲಾಗಿದ್ದರು. ಏನು ಅಲ್ಲಿನ ಸರ್ಕಾರ, ಪಂಜಾಬಿನ ಸರ್ಕಾರ ಕುರುಬೂರು ಶಾಂತಕುಮಾರ್ ಅವರಿಗೆ ಪ್ರಥಮ ಚಿಕಿತ್ಸೆ ಕೊಟ್ಟು, ನಿಮ್ಮ ಚಿಕಿತ್ಸೆ ಮಂತ್ರಿಗಳು ಹೇಳಿದ್ರು, ನಮಗೆ ಭಾಷೆ ಪ್ರಾಬ್ಲಮ್ ಇರೋದ್ರಿಂದ ನಮಗೆ ಇಲ್ಲಿ ಆಗಲ್ಲ, ನಾವು ಕರ್ನಾಟಕಕ್ಕೆ ಹೋಗ್ತೀವಿ ಅಂತಂದರು. ಅವ್ರ ಸಹಕಾರ ಮತ್ತು ಈ ವಿಷಯನ ತಿಳಿದ ತತ್ಕ್ಷಣವೇ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟರು. ಮುಖ್ಯ ಕಾರ್ಯದರ್ಶಿ ಅತೀಕ್ ಅವರು ಮತ್ತು ದಳವಾಯಿರವರಿಗೆ ಸೂಚನೆ ಕೊಟ್ಟು, ಏನು ಅವರ ಏರ್ ಲಿಫ್ಟ್ ಮುಖಾಂತರ ಕರ್ನಾಟಕಕ್ಕೆ ತಂದು ಅವರಿಗೆ ಉತ್ತಮವಾದ ಚಿಕಿತ್ಸೆ ಕೊಡಬೇಕು ಅಂತ ಮುಖ್ಯಮಂತ್ರಿಗಳ ಆದೇಶದ ಹಿನ್ನೆಲೆಯಲ್ಲಿ ಇವತ್ತು ನಾವು ಚಿಕಿತ್ಸೆ ಪಡೀತಿದ್ದಾರೆ. ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಅವರಿಗೆ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಆಗಿ ಆಪರೇಷನ್ ಆಗಿದೆ. ಅವರು ಶೀಘ್ರ ಗುಣಮುಖ ಆಗಬೇಕು ಅಂತ ನಾವು ಟಿ ನರಸೀಪುರ ತಾಲೂಕಿನ ಕಬ್ಬು ಬೆಳೆಗಾರ ಸಂಘದಿಂದ ರೈತರು ಉರುಳು ಸೇವೆ ಮಾಡಿ, ಗುಂಜ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ವಿಶೇಷ ಪೂಜೆನ ಸಲ್ಲಿಸಿ, ಏನು ಅವರು ಬೇಗ ಗುಣಮುಖರಾಗಿ ರೈತರ ಹೋರಾಟದ ಚಟುವಟಿಕೆಗಳಲ್ಲಿ ಭಾಗಿಯಾಗಬೇಕು ಅಂತ ನಾವು ನರಸಿಂಹಸ್ವಾಮಿ ದೇವರಿಗೆ ಪ್ರಾರ್ಥನೆ ನಾವೆಲ್ಲ ಮಾಡ್ಕೊಂಡಿದ್ದೀವಿ. ಅವ್ರು ಆಗಬೇಕು. ಯಾಕೆಂದರೆ ಕುರುಬೂರು ಶಾಂತಕುಮಾರ್ ಅವರು ಈ ದೇಶದ, ಈ ರಾಜ್ಯದ ರೈತರ ಆಸ್ತಿಯಾಗಿದ್ದಾರೆ. ರೈತರ ಪರವಾಗಿ ಯಾವಾಗಲೂ ಚಿಂತನೆ ಮಾಡುತ್ತಿರುವಂಥ ಒಬ್ಬ ರೈತ ನಾಯಕರಿಗೆ ಈಗಾಗಿರೋದಕ್ಕೆ ಈ ರೈತರು ತುಂಬ ಸಂಕಷ್ಟನ ಅನುಭವಿಸ್ತಾ ಇದ್ದಾರೆ. ದಯಮಾಡಿ ಎಲ್ಲ ರೈತರ ಆಶೀರ್ವಾದ ಕುರುಬೂರು ಶಾಂತಕುಮಾರ್ ಅವರ ಮೇಲಿದೆ. ನಾವೆಲ್ಲ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ, ಬೇಗ ಗುಣಮುಖರಾಗಿ ಅವರು ಎಂದಿನಂತೆ ಹೋರಾಟದ ಚಟುವಟಿಕೆಗಳಲ್ಲಿ ಭಾಗಿಯಾಗಿ, ರೈತರ ಕಷ್ಟ ಕಾರ್ಪಣ್ಯಗಳಿಗೆ ಭಾಗಿಯಾಗಿ ಅವ್ರ ಜೊತೆ ನಿಲ್ಲಬೇಕು ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಇವತ್ತು ತಾಲೂಕಿನ ರೈತರು ಪ್ರಾರ್ಥನೆನ ಮಾಡ್ಕೊಂಡಿದ್ದೀವಿ.
ಚೆಕ್ ಮಾಡಿ.